ಮಧ್ಯಭಾಗದಲ್ಲಿ ಬಂದು ಲೈನ್ ಮಾಡ್ಬೇಕು, ಸಹಕರಿಸ್ಬೇಕು.
ಇದು ಒಂದೇ ಮ್ಯಾಚು ಕಣು ಡರಂಡಂ.
ಆರ್ ಸಿ ಬಿ ಅವರು ಆಮೇಲೆ ಹೇಳ್ತೀನಿ ಬಾರಪ್ಪ, ಫಸ್ಟ್ ನೀವು ನಿಂತ್ಕೊಬಿಡ್ರಪ್ಪ ದಯವಿಟ್ಟು ಎಲ್ಲಾರು. ಸರ್, ಆರ್ ಸಿ ಬಿ ತಂಡದವರು ಎರಡು ತಂಡದ ಆಟಗಾರರ ಕಿರು ಪರಿಚಯ.
ನೀನು ಇದೆಯಾ? ಬುಮ್ರಾ ನವೀನಣ್ಣ, ನೀನು ಇದೆ ಪುಟ್ಟ.
ರಂಗು. ಓ ಓ ಕ್ಯಾಚ್, ವಿಕೆಟ್ ಪತನ. ಕೌಶಿಕ್ ರವರಿಂದ ಉತ್ತಮವಾದ ಬೌಲಿಂಗ್ ಪ್ರದರ್ಶನ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಬೋಡ್ಮಾರ್ನಹಳ್ಳಿ ನಮ್ಮ ಸೊಂಡೆಗುಪ್ಪ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಸೇರಿ ಒಂದು ಅದ್ಭುತವಾದಂಥ ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿದ್ದಾರೆ. ಸಿ ಪಿ ಎಲ್ ಅಲ್ಲ, ಕೆ ಪಿ ಎಲ್ ಸೀಸನ್ ಒನ್ನನ್ನು ಇವತ್ತು ಆಯೋಜನೆ ಮಾಡಿ ಇಲ್ಲಿ ಸಾಕಷ್ಟು ಜನ ಎಲ್ಲ ಹಳ್ಳಿ ಪ್ರತಿಭೆಗಳು ಒಂದು ಅದ್ಭುತವಾದಂಥ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡೆಗೆ ನನ್ನನ್ನು ಕೂಡ ಒಬ್ಬ ಅತಿಥಿಯಾಗಿ ಕರೆದಿದ್ದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಹಾಗೆ ಇಲ್ಲಿಗೆ ಆಟ ಆಡ್ತಿರ್ತಕ್ಕಂಥ ಎಲ್ಲ ರೈತರು ಮಕ್ಕಳಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ಹಳ್ಳಿ ಪ್ರತಿಭೆಗಳಿಗೆ ನಾವು ಯಾವಾಗಲೂ ಪ್ರೋತ್ಸಾಹ ನೀಡಬೇಕಾಗತ್ತೆ. ಹಾಗೆ ವಿಶೇಷವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಯಾವುದೇ ರೀತಿ ಗಂಧ ಗೊಂದಲಗಳಾಗ್ದಂಗೆ, ಗದ್ದಲ ಗಲಾಟೆ ಆಗ್ದಂಗೆ, ಸೊ we ತುಂಬ ಅದ್ಭುತವಾಗಿ ಒಂದು ಕಾರ್ಯ ಕಾರ್ಯಕ್ರಮ ಮೂಡಿ ಬರಲಿ ಅಂತ ಕೇಳ್ಕೊತೀನಿ. ವಿಶೇಷವಾಗಿ ಇವರೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಡಲಿ. ಇದೇ ರೀತಿ ನಮ್ಮ ಸಪೋರ್ಟು, ಪ್ರೀತಿ, ಆಶೀರ್ವಾದ ಯಾವಾಗಲೂ ಇವ್ರ ಮೇಲಿರುತ್ತೆ. ಇವ್ರ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ತುಂಬ ಸಂತೋಷ ಆಯಿತು. ಎಲ್ಲ ಸೇರಿ ಇವತ್ತೊಂದು ಕ್ರಿಯೆ ಕ್ರೀಡಾಂಗಣವನ್ನು ಆಯೋಜನೆ ಮಾಡಿ ಇಲ್ಲೊಂದು ಅದ್ಭುತವಾದಂಥ ಕ್ರೀಡೆಯನ್ನು ನಡೆಸ್ತಾ ಇದ್ದಾರೆ. ಸೊ ಎಲ್ಲ ಆಯೋಜಕರಿಗೂ ಭಗವಂತ ಒಳ್ಳೇದು ಮಾಡಲಿ. ವಿಶೇಷವಾಗಿ ನವೀನ್ ಅಣ್ಣ ಅವರು ಇದ್ದಾರೆ ನೋಡಿ, ಅವರು ಎಳೆಮರಿಕಾಯಿ ಥರ ಸಡಲ್ ನಿಂತಿರ್ತಾರೆ. ಎಲ್ರಿಗೂ ಕೂಡ, ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಇನ್ನಷ್ಟು ಕ್ರೀಡೆಗಳನ್ನ ಆಡಿಸುವಂಥದ್ದು ಮತ್ತು ಇನ್ನೊಂದಷ್ಟು ಪ್ರೋತ್ಸಾಹ ನೀಡುವಂಥ ಕೆಲಸ ಎಲ್ಲರೂ ಮಾಡಲಿ. ನಮ್ಮ ಬೆಂಬಲ ಯಾವಾಗಲೂ ನಮ್ಮ ಉಸಿರಿರೋವರೆಗೂ ಸೊಂಡೆಗುಪ್ಪ ಅಕ್ಕಪಕ್ಕದ ಎಲ್ಲ ಗ್ರಾಮಗಳಿಗೂ ಇರುತ್ತೆ. ಹಾಗೆ ಈ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ತಮ್ಮನಾಗಿರೋಕೆ ಇಷ್ಟಪಡ್ತೀನಿ. Hundred and two hundred percent ಈ ಸತಿ ಕಪ್ ನಮ್ಮದೇ. ಅಂಡ್ ಯಾಕಂದರೆ ಬರೆದಿಟ್ಕೊಬಿಡಿ, ಈ ಸತಿ ಆರ್ ಸಿ ಬಿ ಕಪ್ ಹೊಡೆದೇ ಹೊಡೆಯುತ್ತೆ. ವಿಶೇಷವಾಗಿ ಆ ಒಂದು ಸೆಲೆಬ್ರೇಷನ್ನ ನಾವೆಲ್ಲರೂ ಸೇರಿ ಮಾಡೇ ಮಾಡ್ತೀವಿ. ಒಳ್ಳೇದಾಗಲಿ ಎಲ್ರಿಗೂ. ಆಮೇಲೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ, ಆ ಗೌರವ ಇಟ್ಟಿದ್ದಾರೆ, ಅದು ಯಾವಾಗಲೂ ಉಳಿಸ್ಕೊತೀವಿ. ಕನ್ಗನಹಳ್ಳಿ ಗ್ರಾಮ, ಇಲ್ಲಿ ಸಾಕಷ್ಟು ಜನ ಕನ್ಗನಹಳ್ಳಿ ಗ್ರಾಮದವರಿದ್ದಾರೆ. ಅದೇ ಕನ್ಗನಹಳ್ಳಿ ಗ್ರಾಮಲ್ಲಿ ನೂತನವಾಗಿ ಆಶ್ರಮ ಕಾಮಗಾರಿ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಇದೇ ತಿಂಗಳು ಹನ್ನೊಂದನೇ ತಾರೀಕು ಭೂಮಿ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಸಪೋರ್ಟು, ಕರ್ನಾಟಕದ ಜನರ ಸಪೋರ್ಟು, ನಿಮ್ಮ ಮಾಧ್ಯಮದವ್ರ ಸಪೋರ್ಟ್ ಎಲ್ಲ ಇದ್ದರೆ ನನ್ನ ಉಸಿರಿರೋವ್ರಿಗೆ ನನ್ನ ಕೈಲಿ ಆ ಸೇವೆ ಮಾಡ್ತಾ ಒಂದಷ್ಟು ಅನಾಥರಿಗೆ, ನಿರ್ಗತಿಕರಿಗೆ, ಅನಾಥ ಮಕ್ಕಳಿಗೆ ಯಾರ್ಯಾರಿಗೆ ಏನೇನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯೋ ಅದನ್ನು ಖಂಡಿತವಾಗ್ಲೂ ಆ ಭಗವಂತನ ಸಾಕ್ಷಿಯಾಗಿ, ಭಗವಂತನ ಆಶೀರ್ವಾದದಿಂದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಖಂಡಿತ ಮಾಡ್ತೀನಿ. ಎಲ್ರಿಗೂ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗಲಿ. ವಿಶೇಷವಾಗಿ ಸೊಂಡೆಗುಪ್ಪ ಗ್ರಾಮಸ್ಥರಿಗೆ ಒಳ್ಳೇದಾಗಲಿ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಶನೇಶ್ವರ ಒಳ್ಳೇದು ಮಾಡಲಿ.
ಈ ಮಾಮೂಲಿ ನಮ್ಮ ಕನ್ಗನಹಳ್ಳಿ ಹುಡುಗರ ಸಪೋರ್ಟಲ್ಲಿ, ಈ ಕನ್ಗನಹಳ್ಳಿ ಹುಡುಗರ ಸಪೋರ್ಟು ಅನ್ನೋದಕ್ಕಿಂತ ನಮ್ಮ ಯೋಗಿ ಸರ್ ಸಪೋರ್ಟ್. ಯಾಕಂದರೆ ನಾನು ಬ್ಯಾಡ್ರಳ್ಳಿಯಿಂದ ಬಂದು ನನ್ನ ಕ ಇದ್ರ ಕಣ್ಗನಹಳ್ಳಿಲಿದ್ದು ನನ್ನ ಕೈಲಾದಷ್ಟಂತ ನಾನು ಅಲ್ಲಿ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿದ್ದು ಯೋಗಿ ಸರ್ನ ನೋಡ್ತಾ ಇದ್ದೀನಿ. ಪ್ರತಿಯೊಂದರಲ್ಲೂ ನೋಡ್ತೀನಿ. ಸಾವಿರ ಜನ ಸಾವಿರ ಮಾತಾಡ್ಬೋದು, ಸಾವಿರ ಬಿಡ್ಬೋದು, ಅದ್ರ ಪ್ರಶ್ನೆ ಬೇರೆ. ಒಂದು ಒಳ್ಳೆ ಕೆಲಸ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ದೊಡ್ಡ ಕೆಲಸ. ಯಾರೋ ಒಬ್ಬ ಏನೋ ಮಾಡ್ದ ಅನ್ನೋದಕ್ಕೆ ಬಂದ್ಬಿಡಲ್ಲ ಒಂದು ಹೆಸರು. ನಾನು ಯಾವುದೋ ಒಂದು ಹೋಯ್ತೀನಿ, ಒಂದು ಹೆಸರು ಮಾಡ್ದಿಟ್ಕೊಂಡು ಅಲ್ಲಿ ಒಂದು ಕೆಲಸ ಮಾಡೋದಕ್ಕೆ ನಾನು ಒಳ್ಳೇನಾಗಲ್ಲ. ಯೋಗಿ ಸರ್ ಥರ ಮಾಡಬೇಕು, ಯೋಗಿ ಸರ್ ಥರ ನಡಿಬೇಕು. ದಿನ ಬೆಳಗ್ಗೆ ಆದರೆ ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ನಾನು ದಿನ ಬೆಳಗ್ಗೆ ಆದರೆ ಫೇಸ್ಬುಕ್ಕಲ್ಲಿ ನಾನು ಅವ್ರದ್ದು ಒಂದನ್ನು ನೋಡೇ ನೋಡ್ತೀನಿ, ಒಂದನ್ನು ನೋಡ್ತೀನಿ. ಮೊನ್ನೆ ಒಂದು ದೇವಸ್ಥಾನ ಕರೆ ಮಾಡೋಕ್ಕೆ ಒಂದು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋ ಅಂಥದ್ದು ಪುಣ್ಯ ಎಲ್ಲರಿಗೂ ಯಾರಿಗೂ ಬರೋಲ್ಲ. ಕೆಲವೊಂದು ಜನ ಇರ್ತಾರೆ, ಸ್ವಲ್ಪ ನಾನು ಒಂಚೂರು ಮೇಲೆ ಕೂತಿಟ್ಕೆ ನೆಲ ಅಂದ್ರೇ ಅಲ್ಲಿರಪ್ಪ ಮಣ್ಣಾಗುತ್ತೆ ಅಂತಾರೆ. ಆ ಮಣ್ಣನ್ನು ಚಿನ್ನ ಅನ್ಕೊಂಡು ಯೋಗಿ ಸರ್ ಬಂದವ್ರೆ. ಇದು ಎರಡು ದಿವಸ ನಡೆಯುತ್ತೆ ಟೂರ್ನಮೆಂಟು. ನಿನ್ನೆ ಮತ್ತು ಇವತ್ತು ನಡೀತಾ ಇದೆ. K P L Kannada Premier League ಅಂತ ಹುಡುಗರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಚೆನ್ನಾಗಿ ನಡೆಸೋದಕ್ಕೆ ಸಪೋರ್ಟ್ ಕೊಡುವಂಥ ಯೋಗಿ ಸರ್ ಅಂತವ್ರು ಇರೋದ್ರಿಂದ ಇಲ್ಲಿ ವರ್ಷಕ್ಕೆ ಒಂದು ಈ ಒಂದು ಸೀಸನ್ ಏನು ಬರ್ತದೆ, ಬೇಸಿಗೆ ಸೀಸನಲ್ಲಿ ಕಮ್ಮಿ ಅಂದರೂ ನಾಲ್ಕೈದು ಟೂರ್ನಮೆಂಟ್ ಮಾಡ್ತಾರೆ. ನಾಲ್ಕೈದು ಟೂರ್ನಮೆಂಟ್ ಮಾಡ್ತಾವ್ರೆ ಅಂದರೆ ಇಲ್ಲಿ ಆ ಥರ ಹುಡುಗರನ್ನ ಬೆಳೆಸೋಕ್ಕೆ ಅಂತ ದೊಡ್ಡವ್ರು ಹಿಂದೆಗಡೆ ನಿಂತಿದ್ದಾರೆ. ಫಸ್ಟು ನಾನು ದೊಡ್ಡವ್ರಿಗೆಲ್ಲರಿಗೂ thanks ಹೇಳ್ತೀನಿ. ಹುಡುಗರು ಆಡೋದನ್ನು ಕಲಿತಾವ್ರೆ, ಕ್ರೀಡೆನ ಬೆಳೆಸ್ಬೇಕು, ಕ್ರೀಡೆನ ಉಳಿಸ್ಬೇಕು. ಸ್ಪೋರ್ಟ್ಸಲ್ಲಿ ಯಾರು ಇರ್ತಾನೋ ಅವನಿಗೆ ಅನಾರೋಗ್ಯ ಅನ್ನೋದು ಬರಲ್ಲ.
ಫಸ್ಟ್ ಯೋಚನೆ ಮಾಡಬೇಕು. ಆಮೇಲೆ ಒಂದು ಹನ್ನೊಂದು ಜನ ಒಂದು ಟೀಮಲ್ಲಿ ಆಡ್ತೀನಿ ಅಂತಂದರೆ ಅವನು ಒಬ್ಬಾಗ ಆಡಲ್ಲ, ಹನ್ನೊಂದು ಜನದಲ್ಲಿ ಒಬ್ಬಾಗ ಆಡ್ತಾನೆ, ಹನ್ನೊಂದು ಜನನೂ ಸೇರ್ಕೊಂಡು ಆಡ್ತಾರೆ. ಒಂದು ಒಗ್ಗಟ್ಟು ಅನ್ನೋದು ಪ್ರದರ್ಶನ ಆಗೋದು ಒಂದು ಕ್ರೀಡೆಯಿಂದ. ಫಸ್ಟ್ ಬರೋದೇ ಒಂದು ಕ್ರೀಡೆಯಿಂದ, ಒಂದು ನಾವು ಒಗ್ಗಟ್ಟಿಂದ ಆಡ್ತೀವಿ ಅನ್ನೋದು ಒಂದು ಮಾತು ಬರೋದು. ಆ ಒಂದು ಉದ್ದೇಶಕ್ಕೆ ಪ್ರತಿಯೊಬ್ಬರಿಗೂ ಅಷ್ಟೇ ನಾನು ಹೇಳೋದು, ಕ್ರೀಡೆ ಯಾವುದೇ ಕಾರಣಕ್ಕೂ ಅಷ್ಟೇ ನೀನು ಕ್ರೀಡೆಯಲ್ಲಿ ಭಾಗವಹಿಸು. ಪ್ರತಿಯೊಬ್ಬರು ಅಷ್ಟೇ ನೀನು ಕ್ರೀಡೆಯಲ್ಲಿ ಆಡು, ನಿನ್ಗೆ ಆಡೋಕೆ ಬರ್ತದೋ ಬರಲ್ವಾ ಗೊತ್ತಿಲ್ಲ. ಆಡೋದವರೆಲ್ಲ ಸಚಿನ್ ತೆಂಡೂಲ್ಕರ್ ಆಗಬೇಕು, ಎಲ್ಲರೂ ಇದನ್ನಾಗಬೇಕು ಅಂದ್ರೆ ಆಗೋದೇ ಇಲ್ಲ. ಒಂದೇ ಮ್ಯಾಚ್ ಈಚೆ ಬರ್ತಾರೆ, ಒಂದೇ ಮ್ಯಾಚ್ ಹೀರೋನೂ ಆಯ್ತಾರೆ, ಆಯಿತಾ? ಹಂಗಾಗಿ ನಾನು ಹೇಳೋದಿಷ್ಟೇ, ಕ್ರಿಕೆಟ್ ಆಡ್ತೀರಾ ಏನು ಆಡ್ತೀರಾ ಗೊತ್ತಿಲ್ಲ, ಒಂದು ಸ್ಪೋರ್ಟ್ಸಲ್ಲಿರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ನಿಮ್ಮನ್ನೆಲ್ಲರೂ ಕಾಯೋಕೆ ಅಂತ ಯೋಗಿ ಸರ್ ಥರ ಬೇಜಾನ್ ಜನ ದೊಡ್ಡವ್ರು ನಿಮ್ಮ ಊರಲ್ಲಿ ಅವರೇ, ಮುಂದಕ್ಕೆ ಇನ್ನೂ ಚೆನ್ನಾಗಿರ್ತದೆ. Thank you sir.